ಇವತ್ತೊಂದು ನಮ್ಮ ಎನ್ಫೀಲ್ಡ್ ಶಾಪಿಗೆ ಗೋಲ್ಡನ್ ಚೈನ್ ಹಾಕೊಡಿ ಅಂತೇಳಿ ಒಂದು ಗಾಡಿ ಬಂದಿತ್ತು. ಆ ಗಾಡಿ ಯಾವ್ದಪ್ಪ ಅಂದ್ರೆ ರೀಬಾರ್ನ್ ಕ್ಲಾಸಿಕ್. ನಾವು ಇವಾಗ ರೀಬಾರ್ನ್ ಕ್ಲಾಸಿಕ್ಗೆ ಗೋಲ್ಡನ್ ಚೈನ್ ಅನ್ನ ಹಾಕ್ತೀವಿ, ಬನ್ನಿ ನೋಡೋಣ. ನಿಮಗೆ ರಾಯಲ್ ಎನ್ಫೀಲ್ಡ್ ಬಗ್ಗೆ ಇನ್ಫಾರ್ಮೇಶನ್ ವಿಡಿಯೋ ಬೇಕಂದ್ರೆ ನಮ್ಮ ಪೇಜಿಗೆ ಫಾಲೋ ಮಾಡೋದೆ ಮರಿಬೇಡಿ. ಬನ್ನಿ, ಈ ಚೈನ್ ಅನ್ನ ನಾವು ರಿಮೂವ್ ಮಾಡಿಬಿಟ್ಟು ಇದು ಬೆನಿಫಿಟ್ ಏನೇನಪ್ಪಾ ಅಂದ್ರೆ ನಾ ಇವತ್ತು ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ತುಕ್ಕಿಡಿಯಲ್ಲ ಮಳೆಗಾಲದಲ್ಲಿ. ಎರಡನೇದು ಒಳ್ಳೆ ಲೈಫ್ ಬರುತ್ತೆ. ಹೆಂಗೆ ಲೈಫ್ ಬರುತ್ತಪ್ಪ ಅಂದ್ರೆ ಒಳ್ಳೆ ಮೇಂಟೈನ್ ಮಾಡ್ಬೇಕು, ಅವಾಗ ತುಂಬಾ ಒಳ್ಳೆ ಲೈಫ್ ಬರುತ್ತೆ. ಇದು ಯಾವ ಕಂಪ್ನಿದಪ್ಪ ಅಂದ್ರೆ ರೋಲಾನಿಂದು ಬ್ರಾಸ್ ಚೈನ್. ಅಮೌಂಟ್ ಎಷ್ಟಿದೆ ಅಂತ ನೀವು ನೋಡ್ಬೋದು, ಎಷ್ಟು ಅಮೌಂಟ್ ಇದೆ. ಇದ್ರೊಳಗೆ ಏನೇನ್ ಬರುತ್ತೆ ಅಂದ್ರೆ front sprocket, back sprocket, gold colour chain ಬರುತ್ತೆ. ಗೋಲ್ಡ್ ಅಲ್ಲ, ಬ್ರಾಸ್ ಇಂದು. ಬ್ರಾಸಿಂಗ್ ಚೈನ್ ಹಾಕಿದ್ರೆ ಮೂರನೇ ಬೆನಿಫಿಟ್ ಏನಪ್ಪಾ ಅಂದ್ರೆ ಬೇಗ ಡ್ರೈ ಆಗಲ್ಲ, ಮೂವ್ಮೆಂಟ್ ಇರುತ್ತೆ ಚೆನ್ನಾಗಿ, ನಾಯ್ಸ್ ಬಹಳ ಕಮ್ಮಿನೇ ಬರುತ್ತೆ, ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿರುತ್ತೆ, ಅವರೇಜ್ ತುಂಬಾ ಚೆನ್ನಾಗಿ ಬರುತ್ತೆ, ಫ್ರೀ ಮೂವ್ಮೆಂಟ್ ಇರುತ್ತೆ ವೆಹಿಕಲ್. ನಿಮಗೆ ಟೈಟ್ ಅನ್ಸೋದಾಗ್ಲಿ ಆ ತರ ಏನು ಕಂಪ್ಲೇಂಟ್ ಇರೋದಿಲ್ಲ ಇದ್ರೊಳಗೆ. ಏನಪ್ಪಾ ಅಂದ್ರೆ ಸ್ಟಾಕ್ ಚೈನ್ ಸ್ಪ್ರಾಕೆಟ್ಗಿಂತ ಈ ಚೈನ್ ಸ್ಪ್ರಾಕೆಟ್ ಬರೋದು ಸ್ವಲ್ಪ ಕಾಸ್ಟ್ಲಿ ಬರುತ್ತೆ. ಒನ್ ಟೈಮ್ ಯೂಸ್ ಮಾಡಿ ನೋಡಿ, ನಿಮಗೆ ಏನ್ ಅನಿಸುತ್ತೆ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸದೆ ಮರಿಬೇಡಿ. ವಿಡಿಯೋನ ಫುಲ್ ಆಗಿ ನೋಡಿ, ನಾನು ನಿಮಗೆ ಎಂಡಿಗೆ ಸಿಗ್ತೀನಿ. ನಿಮಗೇನಾರ ಬ್ರಾಸ್ ಇಂದ ಚೈನ್ ಸ್ಪ್ರಾಕೆಟ್ ಕಿಟ್ ಬೇಕಂದ್ರೆ ನಮ್ಮಲ್ಲಿ ಸ್ಟಾಕ್ ಅವೈಲೇಬಲ್ ಇದೆ. Reborn Classic three fifty, use engine Classic three fifty five hundred C C, Himalayan four eleven C C ಸಮೇತನು ನಮ್ಮ ಹತ್ರ ಸ್ಟಾಕ್ ಅವೈಲೇಬಲ್ ಇದೆ. ನಿಮಗೇನಾರ ಬ್ರಾಸ್ ಚೈನ್ ಸ್ಪ್ರಾಕೆಟ್ ಕಿಟ್ ಬೇಕಂದ್ರೆ ನಿಮ್ಮ ಗಾಡಿಗೆ ನಮಗೆ ಡಿ ಎಂ ಮಾಡಿಬಿಟ್ಟು ಕೇಳ್ಬೋದು. ಕೊರಿಯರ್ ಮುಖಾಂತರ ನಿಮಗೆ ಕಳಿಸ್ಕೊಡಕ್ಕೆ ನಾವು ಪ್ರಯತ್ನವನ್ನು ಮಾಡ್ತೀವಿ. ಇದು ನೋಡ್ತಾ ಇದ್ದೀರಲ್ಲ, ಇದು ಫೈನಲ್ ಲುಕ್ ಬಂದ್ಬಿಟ್ಟು ಯಾವ ತರ ಕಾಣ್ತಿದೆ. ಒಳ್ಳೆ ಲುಕ್ ಕಾಣುತ್ತೆ. ದೂರದಿಂದ ನೋಡಿದ್ರೆ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಮೂವ್ಮೆಂಟ್ ಒಳಗೆ ಫುಲ್ ಫ್ರೀ ಇರುತ್ತೆ. ನೀವು ನೋಡ್ಬೋದು ಯಾವ ತರ ಕಾಣ್ತಿದೆ, ಯಾವ ತರ ರೊಟೇಷನ್ ನೋಡ್ಬೋದು, ತುಂಬಾನೇ ಚೆನ್ನಾಗಿರುತ್ತೆ. ಒನ್ ಟೈಮ್ ಹಾಕ್ಬಿಟ್ಟು ನಾವು ಟೆಸ್ಟ್ ನೋಡೋಣ ಹೇಗಿದೆ, ನಾವು ಹಾಕಿದ್ಮೇಲೆ ಪರ್ಫಾರ್ಮೆನ್ಸ್ ಹೇಗುತ್ತೆ ಅಂತ ಹೇಳಿ ಟೆಸ್ಟ್ ನೋಡಿದಾಗ ಗೊತ್ತಾಯ್ತು. ಓಕೆ ಬಾಸ್, ಇನ್ನೂ ಇನ್ಫಾರ್ಮೇಶನ್ ವಿಡಿಯೋ ಬೇಕಂದ್ರೆ ನಮ್ಮ ಪೇಜಿಗೆ ಫಾಲೋ ಮಾಡೋದೇ ಮರಿಬೇಡಿ. The Enfield tool kit.